Oh my God, oh my God, ಏನನ್ನು ಎಲ್ಲಿಂದ ತರ್ತೀರಾ ಇದನ್ನ?
ಹೆಂಗಿದೆ ಕಲೆಕ್ಷನ್ಸ್ ಅಲ್ಲ?
ಸಖತ್ತಾಗಿದೆ ಅಪ್ಪ, ಎಷ್ಟು ರಿಚಾಗಿ ಕಾಣುತ್ತೆ ಗೊತ್ತಾ ನಿಮಗೆ?
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಜ್ಯುವೆಲ್ರಿ ಚೆನ್ನಾಗಿ ಕಾಣಿಸುತ್ತೋ ಅಥವಾ ಜ್ಯುವೆಲ್
ನನಗಂತೂ ಪರ್ಸ್ನಲಿ ಈ ಕಲರ್ ಏನಿದೆ ಸೂಪರ್ ಅಂತ ಹೇಳ್ಬೋದು. One of the best ಅಲ್ಲಿ ಬೆಸ್ಟ್ ಕಲರ್ ಅಂತ ಹೇಳ್ಬೋದು.
Exactly,
ನೋಡಿ ಹೇಗಿದೆ ಅಂದ್ರೆ ನಿಜವಾಗ್ಲೂ ಆ, ನಾವು ನೋಡಿರ್ಬೋದು gold gold and diamond jewellery showroom ಅಲ್ಲಿ ಇರುತ್ತಲ್ಲ, ಸೇಮ್ ಅದೇ ರೀತಿ ಕಲೆಕ್ಷನ್ಸ್, ವಿಕ್ಟೋರಿಯನ್ ಕಲೆಕ್ಷನ್ಸ್ ಅಂತ ಹೇಳ್ತೀವಿ ಇದನ್ನೆಲ್ಲ.
beautiful. Yes
so ಈಗ ನಾವು ಇಂಟ್ರೊಡ್ಯೂಸ್ ಮಾಡಿದೀವಿ. ತುಂಬಾ ಜನದ ಹೈ ಡಿಮ್ಯಾಂಡ್ ಇತ್ತು. ಸೊ ಹಾಗಾಗಿ ಈ ಕಲೆಕ್ಷನ್ಸ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದೀವಿ.
yes,
ಸೊ ಇದಕ್ಕೆ ಮ್ಯಾಚಿಂಗ್ ಆಗೋ ರೀತಿ ಈ ರೀತಿ ಇಯರಿಂಗ್ಸ್ ಇದೆ. Look at the earring ಅಲ್ಲ,
very beautiful. Both Sara and earring ಎರಡೂ, ನೆಕ್ ಪೀಸ್ ಎರಡೂ ಚೆನ್ನಾಗಿ ಕಾಣ್ತಾ ಇದೆ.
ಚೆನ್ನಾಗಿ ಕಾಣ್ತಿದ್ಯಾ?
ತುಂಬ ಚೆನ್ನಾಗಿದೆ.
ಸೊ ಇದರಲ್ಲಿ ಸಂಧ್ಯಮ್ಮ ತುಂಬಾ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ.
ಹ್ಞೂ ಹ್ಞೂ
ಸೊ ಬನ್ನಿ ಯಾವೆಲ್ಲ ಇದೆ ಅಂತ ನಾನು ತೋರಿಸ್ತೀನಿ.
ಹ್ಞೂ
ಸೊ ಇದು ಅಷ್ಟೇ ಸಂಧ್ಯಮ್ಮ, ಎಲ್ಲ ಲಿಮಿಟೆಡ್ ಎಡಿಷನ್ ಆಯ್ತಾ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿ.
Look at the colour, ನೋಡ್ತಿದ್ದೀರಾ ಹೇಗಿದೆ ಅಂತ. ಸೊ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಸೊ ಎನಿ ಆನ್ಲೈನ್ ಪೇಮೆಂಟನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ.
ಹ್ಞೂ
ನೋ ಸಿ ಓ ಡಿ ಮೊದಲೇ ಹೇಳ್ತಾ ಇದ್ದೀನಿ.
ಓಕೆ.
ಮತ್ತು ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಅಂದರೆ, ವಿತ್ ಇನ್ ಕರ್ನಾಟಕ ಇದ್ರೆ free shipping, outside Karnataka shipping charges two hundred rupees extra ಆಗುತ್ತೆ.
ಹ್ಞೂ extra ಹಾಂ
because ಇದಕ್ಕೆ ಆದಂತಹ ಕೆಲವೊಂದು ಪ್ರೊಸೀಜರ್ ಇರುತ್ತೆ. ಫೋಲ್ಡಿಂಗ್ ಮಾಡಿ ನೀಟಾಗಿ ಮುರಿದೋಗದ ಹಾಗೆ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ಬೇಕು.
ಕಳಿಸ್ಬೇಕಾಗತ್ತೆ.
ಹಾಗಾಗಿ ಸೊ ಇದು ಮ್ಯಾನ್ಯುವಲಿ ಹಾಳಾದ್ರೆ ನಿಮಗೆ ವಾರಂಟಿ ಕ್ಲೇಮ್ ಮಾಡೋಕ್ಕಾಗೋದಿಲ್ಲ.
ಓಕೆ,
ಕಲರ್ ಫೇಡ್ ಆಯಿತು ಅಂತ ಅಂದರೆ ನಿಮಗೆ ಡೆಫಿನೆಟ್ಲಿ
ಎಸ್, ನಾವು ಅದನ್ನು ಕೊಡ್ತೀವಿ.
ವಾರಂಟಿಯನ್ನ ನಾವು ಕೊಡ್ಬೋದು. ಸೊ ಇದೆಲ್ಲ ಬಂದು ವಿಕ್ಟೋರಿಯನ್ ಕಲೆಕ್ಷನ್ಸ್ ಆಗಿರೋದ್ರಿಂದ ಬ್ಯೂಟಿಫುಲ್ ಆಗಿರುತ್ತೆ ನಮ್ಮಲ್ಲಿ. ಅದಷ್ಟಲ್ಲದೆ ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ ಏನೆಲ್ಲ ಕಾಂಬಿನೇಷನ್ಸ್ ಇದೆ, ಹೇಗಿದೆ ಅಂದ್ರೆ ಚಿನ್ನ ತಲೆ ಮೇಲೆ ಹೊಡೆದಂಗಿದೆ. ವಿಕ್ಟೋರಿಯನ್ ಕಲೆಕ್ಷನ್ಸ್ ಅಲ್ಲಿ ಅಲ್ಲೊಂದಿದೆ ನೋಡಿ ಸಂಧ್ಯಮ್ಮ.
ಅಂತೂ ತುಂಬಾನೇ ರಿಚ್ ಆಗಿದೆ ಅಲ್ಲ?
ಹೌದು, ಇದಲ್ಲದೆ ಸಂಧ್ಯಮ್ಮ ಇಲ್ಲಿ ನೋಡಿ ತಲೆ ಬಗ್ಸು ನೋಡಿ, ಕರಿಮಣಿ ಸರಗಳು, ಮುತ್ತಿನ ಸರ and look at the jewellery.
ಹ್ಞೂ ಎಷ್ಟು ಚೆನ್ನಾಗಿದೆ ಅಂದರೆ, ಯಾ, ತುಂಬ ಚೆನ್ನಾಗಿದೆ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಜುಮ್ಕಿ, ಎಷ್ಟು ವೆರೈಟೀಸ್ ಆಫ್ ಜುಮ್ಕಾಸ್ ಇದೆ ಅಂದರೆ you can't imagine. So ಸಖತ್ ವೆರೈಟೀಸ್ ಆಫ್ ಜುಮ್ಕಾಸ್ ಇದೆ. ಸೊ ನೀವು ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡ್ತೀನಿ ಅಂದ್ರೆ ಕೆಂಗೇರಿ ಉಪನಗರದಲ್ಲಿರುವಂತಹ ಸೊಸೈಟಿ ಸ್ಟಾಪ್ ಅಂತ. ಸೊ ಸೊಸೈಟಿ ಸ್ಟಾಪ್ ಹತ್ರ ಬಂದು ಇಲ್ಲಿ ಕ್ವಾಲಿಟಿ ಸ್ಕ್ಯಾನಿಂಗ್ ಸೆಂಟರ್ ಎಲ್ಲಿದೆ ಅಂತ ಕೇಳಿ, ಅಲ್ಲಿ ಬಂದ್ರೆ ಆಪೋಸಿಟೇ ಇದೆ.
ಲೇಟೀಸ್ಗೆ
ಸೊ ದೂರ ಏನಿಲ್ಲ, ಸೊಸೈಟಿ ಸ್ಟಾಪ್ ಇಳಿತೀರಾ, ಎದುರುಗಡೆ ಬರ್ತೀರಾ, ಪಕ್ಕದ ರೋಡ್ ಅಷ್ಟೇ.
ಓಕೆ, ಅಲ್ಲ, ಎಸ್, ಸೂಪರ್.
ಸೊ ಮತ್ತೆ ಯಾಕ್ ತಡ, ಬೇಗ ಬೇಗ ಬುಕ್ ಮಾಡ್ಕೊಡಿ.
ಬೇಗ ಬೇಗ
Limited edition, only forty pieces available ಇದೆ. ಪ್ರೈಸ್ ರೇಂಜ್ ಬಂದು ಟೂ ತೌಸಂಡ್ ರುಪೀಸ್.
ಚೆನ್ನಾಗಿದೆ.
Thank you.
Thank you.